ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಆಲ್ಮೋಸ್ಟ್ ಇವಾಗ ಈವ್ನಿಂಗ್ ಆಗಿದೆ, ಈವ್ನಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಇವಾಗ ಜಸ್ಟ್ ನಾನು ಮತ್ತು ಹಸ್ಬೆಂಡ್ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇದೆ ಅನ್ನೋದಕ್ಕಿಂತ ಹುಷಾರಿಲ್ಲ ಒಬ್ರಿಗೆ ನೋಡ್ಕೊಂಡು ಬರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಆಲ್ರೆಡಿ ಹಾರನ್ ಹೊಡಿತಾ ಇದ್ದಾರೆ. ಅಲ್ಲಿಂದ ಬಂದಮೇಲೆ ಏನು ನಡೆಯುತ್ತೆ ಅಂತಂದರೆ, ನಿಮ್ಮ ಒಂದಿಷ್ಟು ಪ್ರಶ್ನೆಗಳನ್ನ ನಿಮ್ಮ ಮುಖಾಂತರ ಕೇಳ್ತಿರುವಂಥ ಒಂದಿಷ್ಟು ಪ್ರಶ್ನೆಗಳಿಗೆ ಹಸ್ಬೆಂಡ್ ಕಡೆಯಿಂದ ನಾನು ಉತ್ತರ ಕೊಡಿಸೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಫಸ್ಟು ಇವಾಗ ಹೊರಗಡೆ ಹೋಗ್ಬಿಟ್ಟು ಬಂದುಬಿಡ್ತೀನಿ. ಅದಾದಮೇಲೆ ಹಸ್ಬೆಂಡು ಮತ್ತು ನಾನು ಕೂತ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತೀವಿ, ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ತೀನಿ. ಅದನ್ನು ನೋಡಬೇಕು ಅಂತಂದರೆ ನೀವೆಲ್ಲರೂ ಮಾಡಬೇಕಾಗಿರೋದು ಇಷ್ಟೇ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ವಿಡಿಯೋ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಆದಷ್ಟು ಬೇಗ ಸಿಗ್ತೀನಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog, ಓಕೆನಾ? ನೋಡೋಣ ಎಷ್ಟರ ಮಟ್ಟಿಗೆ ಕೋಪ್ರೇಟ್ ಮಾಡ್ತಾರೆ ಅಂತ ಮಾತಾಡೋದಕ್ಕೆ. ನಿಮ್ಮೆಲ್ಲರೂ ಒಂದಿಷ್ಟು ಪ್ರಶ್ನೆಗಳಿಗೆ ಉತ್ತರನ ಕೊಡಿಸೋದಕ್ಕೆ ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಟ್ರೈನ ಮಾಡ್ತೀನಿ. ಸೊ ನಿಮ್ಮ ಒಂದು ಪ್ರೀತಿ, ಸಪೋರ್ಟ್, ಬ್ಲೆಸ್ಸಿಂಗ್ಸ್ ಎಲ್ಲ ಸದಾಕಾಲ ನಮ್ಮ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇವಾಗ ಫಟಾಫಟ್ ಅಂತ ಹೊರಡ್ತೀನಿ. ಹೋಗ್ಬಿಟ್ಟು ಬಂದಮೇಲೆ ಹಸ್ಬೆಂಡ್ ಜೊತೆಗೆ ಸಿಗ್ತೀನಿ, ಓಕೆನಾ?
ನೀರು ಹರಿತಾವೆ.
ಯಾಕೆ ಕರೀತಾ ಇದ್ದಾವು?
ಎಣ್ಣೆ ಹೀಟ್ ಆಗ್ಬಿಟ್ಟು ನೀರು ಹರಿತಾವೆ.
ಎಣ್ಣೆ ಹಚ್ಬಿಡೋಣ ಅಜ್ಜಿಗೆ.
ಬೇಡ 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 ಬೇಡ.
ಅಳ್ತಾವ್ರೆ ಫ್ರೆಂಡ್ಸ್ ನಮ್ಮ ಯಜಮಾನ್ರು. ಹೊಡೆದ್ನ ನಾನು? ಹೊಡೆದ್ನ ನಾನು? ಫೋನ್ ಕೈಗೆ ಎತ್ಕೊಬಿಟ್ರೆ ಆಗೋದಿಲ್ಲ, ಹಂಗೆ ಏನು ಮಾಡಕ್ಕಾಗಲ್ಲ. ಕಣ್ ಮುಚ್ಬೇಡಿ, ಹೋಗ್ಲಿ, ಹಂಗೆ ಓಡ್ಸಿ ನೀಟಾಗಿ, ನಿದ್ದೆ ಮಾಡ್ಬೇಡಿ.
ಹೌದಾ?
ಏನು? ಓ ಕತ್ತೆ ಕರ್ಮ. ನಾನ್ ವೆಜ್ ತಿನ್ನೋದ್ ಕಡಿಮೆ ಮಾಡಿ, ಎಲ್ಲ ಸರಿ ಹೋಯ್ತದೆ. ಹಾ ಏನ್ರಿ ರೀ ರೀ, ನಾನ್ ವೆಜ್ ತಿನ್ನೋದ್ ಕಡಿಮೆ ಮಾಡ್ರಿ, ಸರಿ ಹೋಯ್ತದೆ ತಾನೇ? ಮಾತಾಡಿಕ್ಕಿಲ್ವಾ?
ಏನ್ರಿ ರೋಡ್ ಇಷ್ಟೊಂದು ಖಾಲಿ ಹೊಡಿತಾರೆ? ಅಳ್ಬೇಡಿ, ಹೋಗ್ಲಿ ಬಿಡ್ರಿ, ಎಷ್ಟ್ ಬರ್ತೀರಾ? ಆ? ಏಯ್, ಮಾತಾಡಲ್ವಾ? ಆ? ಏನಾದ್ರೂ ಆಕ್ಷನ್ ಮಾಡ್ರಿ, ಹೋಗ್ಲಿ. ಮಾತಾಡಲ್ವಾ? ಬಿಟ್ರೆ ಕಟ್ಟೆನಾ? ನನ್ ಕಟ್ಟೆ. ಹತ್ತು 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 ಸುಸ್ತಾಗೋದ್ರು. ಅಷ್ಟು ಜೋರಾಗಿ ಹೊಡೆದ್ನ ನಾನ್ ನಿಮ್ಗೆ? ಆ? ಅಷ್ಟು ಜೋರಾಗಿ ಹೊಡೆದ್ನೇನ್ರಿ ನಾನ್ ನಿಮ್ಗೆ? ಹೊಡಿತವ್ರೆ ಫ್ರೆಂಡ್ಸ್, ತಲೇಲಿ ಹೊಡಿತವ್ರೆ, ತಲೇಲಿ ಹೊಡಿತವ್ರೆ ನನ್ಗೆ. ಹೆಂಡತಿ ಮುಂದೆಗಡೆ ನೋಡಿ ಹೆಂಗ್ ಕಿರುಕುಳ ಕೊಡ್ತವ್ರೆ ಅಂತ ಕಟ್ಕೊಂಡಿರೋ ಹೆಂಡತಿಗೆ ತಾನೇ ಹೊಡಿತವ್ರೆ ಫ್ರೆಂಡ್ಸ್, ತಲೆಯಲ್ಲಿ ಗಾಡಿ ಹೊಡಿಸ್ರಿ. ಅಯ್ಯೋ ದೇವ, ಬಾಯ್ ಬಿಟ್ ಮಾತಾಡಕ್ ಐತಿಲ್ಲ. ಈ ಆಕ್ಷನ್ಸ್ ಗಳಿಗೇನು ಕಡಿಮೆ ಇಲ್ಲ. ಬಾಯ್ ಬಿಟ್ ಮಾತಾಡ್ಬೇಕಪ್ಪ ಧೈರ್ಯ ಇದ್ರೆ. ಅಷ್ಟ್ ಧೈರ್ಯ ಇರೋರು. ಹಾಯ್ ಫ್ರೆಂಡ್ಸ್ ಅನ್ನಿ ಹೋಗ್ಲಿ ಒಂದ್ಸಾರಿ, ಡಿಸಪಾಯಿಂಟ್ ಮಾಡ್ಬಾರ್ದು ಅನ್ರಿ. ಹಾಯ್ ಫ್ರೆಂಡ್ಸ್ ಅನ್ನಿ.
ಹಾಯ್ ಫ್ರೆಂಡ್ಸ್, ಎಮ್ಮೆ ಕುಪ್ಪಲು ಇವ್ರದ್ದು ಹಳ್ಳಿ.
ಚೆನ್ನಾಗಿದ್ದೀರಾ ಎಲ್ರು ಅನ್ನಿ.
ಹಳ್ಳಿಲಿ ಅವ್ರ ಊರ್ಗ್ ಹೋಗ್ಬೇಕಾದ್ರೆ ಊರುದ್ದಕ್ಕೂ ಬರೀ ಬೇಲಿ ಬೆಳ್ಕೊಂಡಿತ್ತು.
ಈಗ
ಬೆಳ್ಕೊಳ್ಳೋದೇನ್ ಬೇಕಾಗಿಲ್ಲ.
ಬೇಲಿ ಬೆಳ್ಕೊಂಡಿತ್ತು. ಆಮೇಲೆ ಅದನ್ನೆಲ್ಲ ನೀವು ರಿಮೂವ್ ಮಾಡ್ಸಿದ್ರಾ?
ಹೌದು,
ಕ್ಲೀನ್ ಮಾಡ್ಸಿದ್ರಾ? ಬೇಲಿ ಕ್ಲೀನ್ ಮಾಡಕ್ ಬರ್ಬೇಕಾ? ಇದಕ್ಕೆಲ್ಲ ಏನ್ ಕಮ್ಮಿ ಇಲ್ಲ. ಬೇಲಿ ಇರೋ ಊರ್ಗೆ ಯಾಕೆ ಹೆಣ್ಣು ನೋಡಕ್ ಬರ್ಬೇಕಾಗಿತ್ತು ಕೇಳಿ ಫ್ರೆಂಡ್ಸ್. ಏನು ಗಾಡಿ ನೋಡಿ ಮನೆ ಹತ್ರ ಬಂದ್ವಿ, ಸಿಗ್ತೀವಿ ಮತ್ತೆ. ಬನ್ನಿ ಕೂತ್ಕೊಳ್ಳಿ ಈಗ.
ಒಳ್ಳೇದಂತೆ ಒಳ್ಳೇದು. ಯಾವ ಒಳ್ಳೇದು? ನೀನ್ ಕೂತ್ಕೊಂಡು ಮಾತಾಡು ಅಂತ ಹೇಳಿದಾರೆ ಅಲ್ಲಿ.
ಅಲ್ಲಿ
ವಾ, ಇನ್ನೊಂದು ಸಾಕು ಇತ್ತಗ.
ಕೂತ್ಕೊಳ್ಳಕ್ ಜಾಗ ಬಿಡ್ರಿ, ಹೋಗ್ಲಿ.
ಏ, ಈ ಕಡೆ ಬಂದ್ಬಿಡು.
ನಾನು ಇಲ್ಲೇ ಕೂತ್ಕ ಮಾತಾಡೋದು, ಮಾತಾಡಿ ಈಗ ಆಯ್ತು, ಮಾತಾಡ್ರಿ,
ಹಾ, ಯಾನೇನ್ ಮಾತಾಡಣ,
ಹೇಳಿ ಏನಾದ್ರು.
ಏನ್ ಹೇಳಲೆ? ಅದೇ ಏನಾದರೂ ಏನು ಹೇಳಲೆ ಅಂತ.
ನಿಮ್ಮ ವಾಯ್ಸ್ ಯಾಕೆ ಹಿಂಗೆ ಬಂದದು?
ವಯಸ್ಸೇನು ಬಂದು?
ಹ್ಞೂ
ವಾಯ್ಸ್ ಕರೆಕ್ಟ್ ಆಗ್ಯದಲ್ಲ?
ಹಾಂ,
ಕರೆಕ್ಟ್ ಆಗ್ಯದಲ್ಲ ವಾಯ್ಸು?
ಹಿಂಗೆ ಬರ್ತದಲ್ಲ ಯಾಕೆ? ಓ ಅನ್ವಂಗೆ.
ಹೌದಾ?
ಹ್ಞೂ, ಯಾಕೆ ಹಂಗೆ ಬರ್ತದೆ ಹೇಳ್ರಿ,
ಅದು ಕೇಳಬೇಕು ಏನಕ್ಕೆ ಅಂತ. ಗೊತ್ತಿಲ್ಲ ನನಗೆ ಯಾಕೆ ಹಂಗೆ ಬಂತಂತ.
ಉತ್ತರ ಕೊಡ್ರಿ, ಯಾಕೆ ಹಂಗೆ ಬರ್ತದೆ ಅಂತ.
ನನಗೆ ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ, ವಾಯ್ಸ್ ಯಾಕೆ ಬತ್ತೆ ಅಂತ.
ಅಲ್ಲಿ ಯಾಕೆ ಹಂಗೆ ಬಂದದು?
ಆ ವಾಯ್ಸ್ ಇರೋದೇ ಹಿಂಗೆ ನಂದು.
ಇರೋದು ಹೆಂಗ?
ಹಾಂ,
ಸಾಫ್ಟಾಗಿ ಮಾತಾಡೋಕ್ಕೆ ಬರಲ್ವಾ?
ಆಗಲ್ಲ, ನಮ್ಗೆ ಹಿಂಗೆ ಬರೋದು.
ಇವಾಗ ನಾವು ಮಾತಾಡ್ತಾ ಇದ್ದೀನಲ್ಲ, ಹಂಗೆ ಮೆತ್ತಗೆ ಮಾತಾಡಿ.
ಮೆತ್ತಗೆ ಮಾತಾಡೋಕ್ಕಾಗಲ್ವಲ್ಲ.
ಮಾತಾಡಿ, ಮೆತ್ತಗೆ ಮಾತಾಡಿ.
ಬರಲ್ಲ ಅಂತ ಹೇಳ್ತಾವೆ ಸೋಮ್.
ಇದು ನಿಮ್ಮ ಮೊದಲನೇ ಪ್ರಶ್ನೆಗೆ ಉತ್ತರ.
ಹಾಂ, ಇದು ಮೊದಲನೇ ಪ್ರಶ್ನೆಗೆ ಆನ್ಸರ್.
ಉತ್ತರ, ಆನ್ಸರು.
ಇದು ಆನ್ಸರ್ ಪ್ರಶ್ನೆ.
ಅವರು ರೆಗ್ಯುಲರಾಗಿ ಅವ್ರು ಮಾತಾಡೋದು ಹೆಂಗೆ, ಅವ್ರಿಗೆ ವಾಯ್ಸ್ ಬರೋದು ಹೆಂಗೆ. ನೀವೇನೇ ಪ್ರೀತಿಯಿಂದ ಮಾತಾಡಿದ್ರು, ಎಷ್ಟೇ ಫೀಲಿಂಗಲ್ಲಿ ಮಾತಾಡಿದ್ರು ಅವ್ರಿಗೆ ವಾಯ್ಸ್ ಬರೋದೇ ಹಿಂಗೆ. ಅದು ಕೆಲವೊಬ್ರಿಗೆ ಏನನ್ನಿಸುತ್ತೆ ಅಂತ ಅಂದರೆ ಆ್ಯಟಿಟ್ಯೂಡ್ ಥರ, ಆ್ಯಟಿಟ್ಯೂಡ್ ಥರ,
ಹಾಂ, ಹೌದಾ? ಹಾಂ, ವಾಯ್ಸ್ ಏನಾರ ಚೇಂಜ್ ಮಾಡ್ಬೇಕಾ ಹಂಗೆ ಕೇಳಿ.
ದುರಹಂಕಾರದ ಮಾತು ಥರ ಅಂತ ಅನ್ಕೋತಾರೆ ಕೆಲವು ಜನಗಳು.
ಹಾಂ, ವಾಯ್ಸು.
ಮತ್ತು ಹೊರಗಡೆ ಯಾರಾದರೂ ವಾಯ್ಸ್ ಕೇಳಿಸ್ಕೊಂಡವ್ರು ಏನಂತಾರೆ ಅಂತಂದರೆ, ಯಾಕೆ ಯಾವಾಗಲೂ ಅಷ್ಟು ರ್ಯಾಶಾಗಿ ಮಾತಾಡ್ತಾರೆ. ಮತ್ತು ನನ್ನನ್ನು ಅಷ್ಟೇ, ಅವ್ರು ಪ್ರೀತಿಯಿಂದ ಮಾತಾಡ್ಸಿದ್ರು ಕರೀರಿ ನನ್ನ, ಕರೀರಿ.
ಓ, ಕರೀರಿ.
ಹೊರಗಡೆ ಎಲ್ಲಾದರೂ ಇದ್ರೆ ಹೆಂಗೆ ಕರಿತೀರಿ? ಕರೀರಿ.
ಹಾಂ, ಎಲ್ಲಿದೆಯಾ ಅಂತ ಕರಿತೀನಿ.
ಹಂಗೆ ಕರೆದ್ರೆ ಏನಂತಾರೆ ಗೊತ್ತಾ? ನಿಮ್ಮ ಯಜಮಾನ್ರು ಯಾಕೆ ಒಳ್ಳೆ ದನ ಗದ್ರದಂಗೆ ಗದ್ರುತ್ತಾರಲ್ಲ, ದನ ಕೂಗ್ದಂಗೆ ಕೂಗ್ತಾರೆ.
ಹಾಂ
ಬಟ್ ಅದು ಹಂಗಲ್ಲ, ಅವ್ರಿಗೆ ವಾಯ್ಸ್ ಇರೋದೇ ಹಂಗೆ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ. ಕೆಲವೊಬ್ರಿಗೆ ಅರ್ಥ ಆಗಲ್ಲ, ಅದು ಏನು ಮಾಡೋಕ್ಕಾಗಲ್ಲ ನಾವು.
ಹ್ಞೂ
ಫಸ್ಟು ಕ್ವಶನಿಗೆ ಆನ್ಸರ್ ಇದು. ಅವರ ವಾಯ್ಸ್ ಇರೋದಂಗೆ, ಅವ್ರ ವಾಯ್ಸ್ ಥ್ರೋ ಇರೋದಂಗೆ, ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ನೀವೆಷ್ಟೇ ಅವರು ಖುಷಿ ಖುಷಿಯಾಗಿ ಮಾತಾಡಿದ್ರು, ಅವ್ರ ಫೀಲಿಂಗಲ್ಲಿ ಮಾತಾಡಿದ್ರು ವಾಯ್ಸ್ ಮಾತ್ರ ಇದೇನೇ ಬರೋದು. ಅವ್ರ ಗಂಟ್ಲಿಗೆ ನಾನು ಬೈದ್ರೆ ಹಂಗಂತಾರೆ, ಗಂಟ್ಲಿಗೆ ಅರ್ಧ ಗಂಟ್ಲು ಪ್ಲಾಸ್ಟರ್ ಅಂಟಿಸ್ಬಿಡು ಅಂತ, ಇಲ್ಲ ಹೊಲ್ಗೆ ಹಾಕ್ಬಿಡು ಅಂತ.
ಹಾಂ, ಅದೇನೆ ಗಂಟ್ಲಿಗೆ ಬೀಗ ಹಾಕ್ಬೇಕಾಯ್ತು ಇವಾಗ. ನಮ್ಮ ಗಂಟ್ಲಿಗೆ ಬೀಗ ಹಾಕ್ಬಿಟ್ರೆ ಒಳಗೆ ಇಲ್ಲ ಪ್ಲಾಸ್ಟರ್ ಅಂಟಿಸ್ಬೇಕಾಯ್ತೆ.
ಹ್ಞೂ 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 ಇದು ಏನೋ ಗಂಟ್ಲಿಗೆ ಪಾಪು ಹುಟ್ದಾಗ ಬೆರಳಾಕ್ತಾರಲ್ಲ, ಯಾರ್ರೀ ಹಾಕಿದ್ದಂತೆ ನಿಮಗೆ?
ಗೊತ್ತಿಲ್ಲ, ಕೇಳಬೇಕು ಯಾರು ಅಂತ ಕೇಳಬೇಕು.
ಹಾಂ, ಯಾರೋ ಸ್ಟ್ರಾಂಗಾಗಿ ಹಾಕ್ಬಿಟ್ಟು ಕೈ ಹಾಕಿಲ್ಲ, ಮೇ ಬಿ ಏನೋ ದೊಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಟ್ಟವ್ರೆ, ಅದು ನೀಟಾಗಿ ಓಪನ್ ಆಗ್ಬಿಟ್ಟೈತೆ ಅಲ್ವಾ ತಾನೇ?
ಹೌದೌದು ಹೌದು, ಅದೇ ರೀತಿ ಮಾತಾಡೋದು.
ಹ್ಞೂ ಹ್ಞೂ
ನಮ್ಮ ಗಂಟ್ಲಿರೋದು ಹಿಂಗೇನೆ,
ಹ್ಞೂ ನನಗೆ ಮಾತಾಡೋಕ್ಕೆ ಬರೋದು ಹಿಂಗೇನೆ.
ನನಗೆ ಮಾತಾಡೋಕ್ಕೆ ಬರೋದು ಹಿಂಗೇನೆ.
ಅವರು ಕೇಳಿ ಫ್ರೆಂಡ್ಸ್, ಅವರು ಯಾರಾದರೂ ಫೋನ್ ಮಾಡಿದ್ರೆ, ಫೋನಲ್ಲಿ ಮಾತಾಡ್ಕೊಬತ್ತಾಯಿದ್ರೆ ಪಕ್ಕದ ರೋಡಲ್ಲಿದ್ದರೆ ನನಗೆ ಕೇಳಿಸುತ್ತೆ, ಓ ಬತ್ತವ್ರೆ ಅಂತ. ಆಮೇಲೆ ಏನಾದರೂ ಪರ್ಸ್ನಲಿ ಮೆತ್ತಗೆ ಮಾತಾಡಬೇಕು ಅಂತಂದರೆ ಒಳಗಡೆ ನಾನು ಇರ್ತೀನಿ ಅಂತ ಕಾಂಪೌಂಡ್ ಹತ್ರ ಬಂದು ನಿಂತ್ಕೊಂಡು ಮಾತಾಡ್ತಾರೆ. ಬಟ್ ಒಳಗಡೆ ನನಗೆ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ, ಅಷ್ಟು ಮೆತ್ತಗೆ ಮಾತಾಡ್ತಿರ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಅದು ನಾವು ಹುಟ್ಟಿನಿಂದ ಬಂದಿರೋದನ್ನ ಬದಲಾಯಿಸೋಕ್ಕಾಗಲ್ಲ ಅಲ್ವಾ? ಗೊತ್ತಿರೋರಿಗೆ, ಅವ್ರ ಜೊತೆ ಪಳಗಿರೋರಿಗೆ, ಅವ್ರ ಜೊತೆ ಯಾವಾಗಲೂ ಇರೋರಿಗೆ, ಮತ್ತು ಅವ್ರ ಭಾವನೆಗಳನ್ನ ಅರ್ತಿರೋರಿಗೆ ಅವ್ರು ಹೆಂಗೆ ಯಾವ ರೀತಿ ಮಾತಾಡ್ತಾರೆ, ಅವ್ರ ವಾಯ್ಸ್ ಇರೋದು ಹೆಂಗೆ ಅಂತ ಗೊತ್ತಾಗುತ್ತೆ. ಬಟ್ ಹೊಸ್ದಾಗಿ ನೋಡಿದವ್ರಿಗೆ ಅದು ಮೇ ಬಿ ಇರಿಟೇಟಿಂಗ್ ಆಗ್ಬೋದು. ಹಿಂಗೆ ಮಾತಾಡ್ತಾರಲ್ಲ, ಒಳ್ಳೆ ದನ ಮಾತಾಡ್ದಂಗೆ ಮಾತಾಡ್ತಾರಲ್ಲ, ಇಷ್ಟು ರ್ಯಾಶಾಗಿ ಮಾತಾಡ್ತಾರಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ.
ಏನು?
ಏನು ಮಾಡೋಕ್ಕಾಗಲ್ಲ ಅಂದರೆ ನಾವೇನು ಮಾಡೋಕ್ಕೈತೆ? ತಗೋ ಹೂವು ಬಿದ್ದೋಯ್ತು ಹೇಳು.
ಕುತ್ಕೊಳ್ಳಿ. ಆಮೇಲೆ ಗೌರ್ಮೆಂಟ್ ಜಾಬಾ?
ನಮ್ಮದು ಯಾವ ಜಾಬು ಇಲ್ಲ ಇವ್ರ ಮದುವೆ ಆದಮೇಲೆ ಬಿಡು.
ಕೂತ್ಕೊಳ್ಳಿ, ಆಯಿತು.
ಏ ಡೋರ್ನ ನೋಡ್ಕೊಬತ್ತೀನಿ ಅದು.
ಹೋಗುರಿ ಇರ್ರಿ. ಏ ಇಷ್ಟೊತ್ತ ಇನ್ನೇನು, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಆಯ್ತು ಸಾಕು ಬಿಡು, ತೆಗಿ ಡೋರ್ನ ನೋಡ್ತೀನಿ ಮೊದಲು.
ಇಷ್ಟೇ ಫ್ರೆಂಡ್ಸ್, ಅವ್ರನ್ನ ಹಿಡ್ದು ಯಪ್ಪ ಹೇಳ್ತೀರಾ ನೀವೆಲ್ಲರೂ ತುಂಬ ಜನ ತುಂಬ ದಿನದಿಂದ ಕೇಳ್ತಾ ಇದ್ದೀರಾ, ನಿಮ್ಮ ಮ್ಯಾರೇಜ್ ಸ್ಟೋರಿ ಮಾಡಿ, ನಿಮ್ಮ ಮ್ಯಾರೇಜ್ ಸ್ಟೋರಿ ಮಾಡಿ ಅಂತ.
ಹಾಂ
ನೋಡಿ ಇಲ್ಲಿ ಕುತ್ಕೊಂಡು ಇವಾಗ ನಾನು ಒಂದಷ್ಟು ಪ್ರಶ್ನೆಗಳನ್ನ ಕೇಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಒಂದು ಪ್ರಶ್ನೆಗೆ ಆನ್ಸರ್ ಮಾಡೋಷ್ಟರಲ್ಲೇ ಟೈಮ್ ಆಗೋಯ್ತು ಅವ್ರಿಗೆ. ಇನ್ನು ಮ್ಯಾರೇಜ್ ಸ್ಟೋರಿ ಮಾಡಬೇಕು ಅಂತಂದರೆ ಮಿನಿಮಮ್ಮು 1 ಅವರ್ ಆದರೂ ಕುತ್ಕೊಂಡು ಮಾಡಬೇಕು.
ಹಾಂ
ಇವ್ರನ್ನ ನಾನು 1 ಅವರ್ ಕೂರಿಸ್ಕೊಂಡೆಲ್ಲ ಮಾತಾಡುವಷ್ಟು ಸೀನ್ ಇಲ್ಲ. ಅಲ್ಲೇ ಹೋಗ್ತೀನಿ ಹೋಗ್ತೀನಿ ಅಂತವ್ರೆ ನೋಡಿ. ಆದಷ್ಟು ಟ್ರೈ ಮಾಡ್ತೀನಿ, ಯಾವಾಗಾದರೂ ಒಂದು ಸಾರಿ ಖಂಡಿತವಾಗ್ಲೂ ಹಿಡಿದು ಕೂರಿಸ್ಕೊಂಡು ನಮ್ಮ ಮ್ಯಾರೇಜ್ ಸ್ಟೋರಿ ಮಾಡೇ ಮಾಡ್ತೀವಿ.
ಹಾಂ ಹಿಡ್ದು ಕೂರಿಸ್ಕೊಂಡು.
ಮ್ಯಾರೇಜ್ ಸ್ಟೋರಿ ಅಂತಂದರೆ ಬನ್ನಿ ಬನ್ನಿ ಅಣ್ಣ ಬನ್ನಿ, ಇಂಟ್ರೊಡಕ್ಷನ್ ಹೋಗ್ಲಿ ಹೋಗ್ಲಿ.
ರೋಜೆ ಅದೇನೋ ವೀಡಿಯೋ ಮಾಡ್ಕೊತವ್ರೆ, ವಿಡಿಯೋ ಮಾಡ್ಕೊತವ್ರೆ ಇಲ್ಲಿ.
<laughs> ನಮ್ಮ ಅಣ್ಣವ್ರು ಕೂಡ ಹಾಜರಾತಿ ಕೊಡ್ತಾ ಇದ್ದಾರೆ. ಸಾರಿ ಫ್ರೆಂಡ್, ಅಷ್ಟೇ ಬಂದ್ರಲ್ಲ, ಇನ್ನೊಂದು ದಿನ ಯಾವಾಗಲಾದರೂ
Entry to one orchestra along with barking
ಬನ್ನಿ. ಅದಿಂಬೆತ್ಕ ಬನ್ನಿ.
ತಗೊಂಡು.
ಹಾಂ ಕುತ್ಕೊಳ್ಳೂರಿ ಬನ್ನಿ.
ಹ್ಞೂ
ಆಯಿತು, ಇನ್ನೊಂದಿನ ಯಾವಾಗಲಾದರೂ ಖಂಡಿತವಾಗ್ಲೂ ಮ್ಯಾರೇಜ್ ಸ್ಟೋರಿ ಮಾಡೇ ಮಾಡ್ತೀವಿ. ನಮ್ಮ ಮದುವೆ ಎಲ್ಲ ಆಗಿದ್ದು ಹೆಂಗೆ ಎಲ್ಲಿ ಅದನ್ನೆಲ್ಲ ನಾನು ಇವ್ರ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡೇ ಮಾಡ್ತೀನಿ ಅಲ್ವೇನ್ರಿ?
ಹಾಂ
ಮಾಡ್ತೀನಿ, ಫ್ರೀ ಮಾಡ್ಕೊಂಡು ಒಂದಿನ ಅನ್ನಿ. ಓಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್ ಅನ್ನಿ.
ಆಗಲ್ಲ ಆಗಲ್ಲ,
ಓಕೆ, ಹಂಗೆಲ್ಲ ಡಿಸಪಾಯಿಂಟ್ ಮಾಡಬಾರ್ದು ಅಲ್ವಣ್ಣ?
ಅವೆಲ್ಲ ಆಗಲ್ಲ ನಮ್ಮ.
ಹೌದು ಹೌದು.
ಮ್ಯಾರೇಜ್ ಸ್ಟೋರಿ ಮಾಡಿ ಮಾಡಿ ಅಂತ ಹೇಳ್ತವ್ರೆ ಅಂದರೆ ನಮ್ಮ ಮದುವೆ ಆಗಿದ್ದು ಹೆಂಗೆ ಎಲ್ಲಿ ಇದನ್ನೆಲ್ಲ ತಿಳಿಸ್ಬೇಕು.
ನನ್ನ ಮೇಲೆ ಎಷ್ಟು ಡಿಮ್ಯಾಂಡ್ ಇದೆ ನಿಮಗೆ.
ಹಾಂ, ಅವಾಗೆಲ್ಲ ಹೇಳ್ಬೇಕಲ್ವಾ?
ಮ್ಯಾರೇಜ್ ಸ್ಟೋರಿ ಮಾಡಿ, ಒಂದು ಆಲ್ಬಮ್ ಕ್ರಿಯೇಟ್ ಮಾಡಿ, ಆಲ್ಬಮ್ ಕ್ರಿಯೇಟ್ ಮಾಡಿ, ಒಂದು ಆಲ್ಬಮ್ ಕ್ರಿಯೇಟ್ ಮಾಡಿ
ಹ್ಞೂ, ಎಲ್ಲನೂ ಮಾಡಬೇಕು. ಹ್ಞೂ ಅಂತ ಹೇಳಿ ಒಂದಿನ
ಹೌದಾ?
ಒಂದು ಫೋಲ್ಡರಲ್ಲಿ ಹಾಕಿ.
ಯಾವಾಗಲಾದ್ರೂ ಫ್ರೀ ಆದಾಗ ಮಾಡ್ತೀನಿ.
ಆಗಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊ.
ಹಾಗೆ ನೋಡಿ, ನಮ್ಮ ಅಣ್ಣವರು ಒಂದು ಸ್ವಲ್ಪ ಫ್ರೀ ಮಾಡ್ಕೊಂಡು ಸಿಕ್ಬಿಟ್ರು. ತುಂಬ ದಿನ ಆಗಿತ್ತು. ಎಲ್ಲೋಗಿದ್ರಣ್ಣ?
ಬೆಂಗಳೂರಿಗೆ ಹೋಗಿದ್ದೆ ಇವತ್ತು.
ಕಾಣಿಸ್ತಾನೆ.
ಸ್ವಾಮೀಜಿಯವರು ಸಾನ್ನಿಧ್ಯ ಐತಲ್ಲ, ಸ್ವಾಮೀಜಿಯವರಿಗೆ ಪಟ್ಟಾಭಿಷೇಕ ಐತಲ್ಲ, ಸ್ವಾಮೀಜಿಯವರು ಕರೆದಿದ್ರು, ಅದಕ್ಕೆ ಹೋಗಿದ್ದು.
ಹಾಂ ವಾ, ಅವ್ರು ಬಂದು ಲೆಕ್ಚರರ್ ಕೆಲಸ.
ಡಾಕ್ಟರ್ ನಾಗರಾಜ್ ಅವರು ಇವತ್ತಿಂದವ ನಿಶ್ಚಿತಾನಂದನಾಥ ಸ್ವಾಮೀಜಿ ಆಗ್ಬಿಟ್ಟವ್ರೆ.
ಹ್ಞೂ, ಹೌದಾ?
ವಿಶ್ವ ಒಕ್ಕಲಿಗರ ಮಠದ ಮಹಾಸಂಸ್ಥಾನದ ಪೀಠದ ಅಧ್ಯಕ್ಷರು ಇವತ್ತಿಂದ ಅವರು, ಪೀಠಾಧ್ಯಕ್ಷರು ಇವತ್ತಿಂದ.
ಹ್ಞೂ,
ಹೋಗಿದ್ದ ಹೋಗಿ ಬೆಳಿಗ್ಗೆಲೆ.
ಹೌದಾ?
ಹಾಗಾಗಿ ಸಿಗೋದು ರೇರು. ವಾಕಿಂಗ್ ಗೀಕಿಂಗಲ್ಲಾದರೂ ಸಿಗ್ತಾಯಿದ್ರು, ನೋಡ್ತಾನೆ ಇಲ್ಲಪ್ಪ ಸದ್ಯಕ್ಕೆ.
ಹಿಂಗೆ ಮಾಡ್ತಾ ಇಲ್ಲ, ಕಡಿಮೆ ಆಗ್ಬಿಟ್ಟೈತೆ.
<laughs> ಮನೆ ಕೆಲಸನೇ ಜಾಸ್ತಿ ಆಗೈತಲ್ಲ. ನಾನು ಅವತ್ತು ಇವರ ಅಕ್ಕನ ಮನೆ, ಅಕ್ಕನ ಮಗಳ ಮನೆ ಪೂಜೆಗೆ ಹೋಗಿದ್ದಾಗ ಅಲ್ಲೂ ನಾನು ಮೇಲೋಗಿದ್ದೆ. ಅವ್ರ ಮನೆ ಸ್ಟೇರ್ಕಸ್ ಮೇಲೆ ತೋರಿಸ್ದೆ ನಿಮ್ಮ ಮನೇನ. ನಮ್ಮ ಅಣ್ಣವ್ರ ಮನೆ ಇನ್ನೇನು ಕೆಲಸ ಮುಗೀತೆ, ಅದ್ರ ಗೃಹ ಪ್ರವೇಶ ವ್ಲಾಗು ಮಾಡಾಕ್ತೀನಿ ಅಂತ.
ಹೌದಾ? ಮುಗೀತು. ಒಳ್ಳೆ ಒಳ್ಳೆ ವಿಡಿಯೋ ನೋಡ್ಬೇಕು ಬರಲಿ ಅಂತ ಎಲ್ಲ ಕಾಣಿಸ್ತದೆ ನಿಮಗೆ.
ನೈಟು ಡೇ ಎಲ್ಲ ವ್ಲಾಗ್ ಸಿಗುತ್ತೆ. ಮನೆ ಇನ್ನೇನು ಫಿನಿಶಿಂಗಿಗೆ ಬಂದಮೇಲೆ ಗೃಹ ಪ್ರವೇಶದ್ದು ನೈಟು ಡೇ ಎಲ್ಲ ಫುಲ್ ವ್ಲಾಗ್ ಮಾಡಿ ಹಾಕ್ತಾ ಇರೋದೆ. ಗಣಪತಿ ಇವತ್ತಾಗಲ್ಲ.
ಇವತ್ತು ಮ್ಯಾರೇಜ್ ಸ್ಟೋರಿ ಮಾಡಾಕಿ ನಿಮ್ಮದು. ಅಲ್ಲ, ಇವತ್ತಲ್ಲ, ಈ ತಿಂಗಳು ಮಾಡಾಕಿ ಒಂದು.
ಇವತ್ತು ಒಂದೆರಡು ಪ್ರಶ್ನೆ ಕೇಳೋಣ ಅಂದ್ಬಿಟ್ಟು ಕುತ್ಕೊಂಡೆ. ರೆಗ್ಯುಲರ್ ಆಗಿ ಏನಾದರೂ ಪ್ರಶ್ನೆಗಳು ಬರ್ತಾ ಇರ್ತಾವಲ್ಲ, ಅವನ್ ಕೇಳೋಣ ಅಂತ. ಒಂದು ಪ್ರಶ್ನೆಗೆ ಹೇಳಿ ನಿಮ್ಮ ವಾಯ್ಸ್ ಹೆಂಗೆ ಯಾಕೆ ಹಿಂಗೆ ಬರ್ತದೆ, ಎಲ್ಲರದು ಪ್ರಶ್ನೆ ಆಲ್ಮೋಸ್ಟ್ ಪ್ರಶ್ನೆ ಹಂಗೆ, ಯಾಕೆ ಯಾವಾಗಲೂ ಅಷ್ಟೊಂದು ರಾಶ್ ವಾಯ್ಸ್ ಬರ್ತದೆ ಅಂತ.
ಹ್ಯಾಶ್ ವಯಸ್ಸು ಅಂತ ಅದು ಬೈ ಬರ್ತ್ ಅಂತ ಹೇಳ್ಬಿಡಿ.
ಅದಕ್ಕೆ ಕ್ಲಾರಿಟಿ ಕೊಡ್ತಾ ಹಾಂ ಅದನ್ನೇ ಕ್ಲಾರಿಟಿ ಕೊಡ್ತಾ ಇದ್ದೆ.
ಬೈ ಬರ್ತ್ ಹುಟ್ಟಿನಿಂದ ಹಾಗೇನೆ ಇರೋದು ಅದು.
ಅದು ಹೊಸ್ದಾಗಿ ನೋಡೋರ್ಗೆ ಏನಾಯ್ತದೆ, ಇರಿಟೇಟ್ ಆಯ್ತಿತ್ತೆ, ಯಾಕೆ ಇಷ್ಟೊಂದು ರ್ಯಾಶಾಗಿ ಮಾತಾಡ್ತಾರೆ ಅಂತ.
ಸಿಂಹ ಅದು ಅಂತೇಳಿ,
ಬಟ್ ನೋಡಿ ಅವ್ರಿಗೆ ಗೊತ್ತು ನೋಡಿ,
ಮನಸ್ಸು ಸಕ್ಕರೆ ಅಂತೇಳಿ.
ಪಳಗಿರೋರ್ಗೆ ಮಾತ್ರ ಗೊತ್ತು. ಅವ್ರ ವಾಯ್ಸು ಏನು ಮಾಡೋಕ್ಕಾಗಲ್ಲ, ಹುಟ್ಟಿನಿಂದ ಬಂದಿರೋದು ಬದಲಾಯಿಸೋಕ್ಕಾಗಲ್ಲ. ಹೇಳಿದ್ನಲ್ಲ ಎಷ್ಟು ಸಾಫ್ಟಾಗಿ ಮಾತಾಡ್ತಾರೆ ಅಂತ, ಮೆತ್ತಗೆ ಬಂದು ಕಾಂಪೌಂಡ್ದಾಗ ಮಾತಾಡ್ತಾ ಇರ್ತಾರೆ ಅಣ್ಣ.
ಹೌದು, ಅಲ್ಲ ಗಾದೆ ಆಯ್ತಲ್ಲ,
ಯಾರಾದರೂ ಪರ್ಸ್ನಲಾಗಿ ಮಾತಾಡಿದ್ರೆ ಅದು ನನಗೆ ಒಳಗೆ ಕೇಳಿಸ್ತಾ ಇರ್ತದೆ, ಅವ್ರು ಮೆತ್ತಗೆ ಮಾತಾಡ್ತಾರೆ.
ಮೊದಲೇ ಗಾದೆ ಇದೆಯಲ್ಲ, ಅಲ್ಲ ಅಲ್ಲ ಅನ್ನೋ ಹಳ್ಳಿ ಮರ ನಂಬುದ್ರು ಮತ್ತಿರ್ ಕಳ್ಳಿ ಮರ ನಂಬಾರ್ದು ಅಂತವ. ಕಳ್ಳಿ ಮರದ ಹಾಲು ಕಣ್ಣಿಗೆ ಬಿದ್ದರೆ ಒಂದು ವಾರ ಸುಧಾರಿಸ್ಕೋಬೇಕು. ಅರಳಿ ಮರ ಏನೂ ಆಗಲ್ಲ, ಅದು ಒಂದು ಎಲೆ ಬಿದ್ದರೆ ನಮ್ಗೆ ಏನೂ ಆಗಲ್ಲ. ಹಾಗೆ
ಹೋಗಿ ಕಾಫಿ ತಗೊಬರ್ಲು.
ಕಾಫಿ ತಕ ಬರ್ಲಾ? ಓಕೆ, ಮಾತಾಡ್ತಾ ಇರಿ.
ಹಾಂ,
ಚೆನ್ನಾಗಿದೆ ಮಾತ್ರ ಒಳ್ಳೆ ಕುತ್ಕೊಳಕ್ಕೆ. ಈಗ ಇವು ಸ್ಟೋನ್ ಬೆಂಚ್ ಹಾಕಬೇಕಾಯ್ತು, ಅದೊಂದು ಮರ ಮಿಸ್ ಆಯ್ತು.
ಒಂದೊಂದು ಐದೈದು ನಿಮಿಷ ಕೂತ್ಕೊಂಡು. ಏನ
ಸ್ಟೋನ್ ಬೆಂಚ್
ಇಲ್ಲಿಗ ಹೋಗ್ಲಿ ಬಿಡಿ, ಹೊಸ ಮನೆ ಕಟ್ತೀವಿ.
ಹೊಸ ಕಲ್ತು ಒಂದು ಸ್ಟೋನ್ ಬೆಂಚ್ ಬಾವಾಜಿ ಹಾಕ್ತಾರೆ, ಬಿಡಲ್ಲ ಈಗ ಅವರು, ಹಾಕಿ ಹಾಕಿಸ್ತಾರೆ.
ಹೊಸ ಮನೆ ಕಟ್ತೀವಿ, ಹೊಸ ಮನೆ ಕಟ್ತೀವಲ್ಲ ಆಗ ರೀ, ಯಾವಾಗ ರೀ ಕಟ್ತೀವಿ?
ಇದೊಂದು ಸ್ಟೋನ್ ಬೆಂಚ್ ಹಾಕ್ಸ್ಬಿಟ್ರೆ
ದುಡ್ಡಿದ್ರೆ ನಾಳೆಗೆ ಕಟ್ಬೋದು, ದುಡ್ಡಿದ್ರೆ ನಾಳೆಗೆ ಕಟ್ತಾನೆ, ಮನೆ ಕಟ್ಟಿದೆ.
ಇರೋ ಮನೆಗೆ ಸದ್ಯಕ್ಕೆ ನೆಮ್ಮದಿಯಾಗಿ ಖುಷಿಯಾಗಿರ್ಲಿ.
ನಾನೇನು ಅನ್ಕೊಂಡೆ ಗೊತ್ತಾ ಅಣ್ಣ, ಇವಾಗ ಅವ್ರ ಆನ್ಸರು ಕನ್ಸ್ಕೊಂಡು ರಾತ್ರಿ ಕಟ್ಟೆ ಕಟ್ತೀನಿ ಅಂತಾರೆ ಅಂತ ಅನ್ಕೊಂಡೆ. ಇಲ್ಲ, ದುಡ್ಡು ಬಂದ್ಮೇಲೆ ಸಾಧ್ಯತೆ ಇದೆ ಅನ್ನುವಂಗೆ ಆಯ್ತು.
ಪಾಸಿಬಿಲಿಟೀಸ್ ಇದೆ, ಸಾಧ್ಯತೆ ಇದೆ, ಈಗ ಸದ್ಯಕ್ಕೆ ಸಾಧ್ಯತೆ ಇದೆ.
ದುಡ್ಡಿದ್ರೆ ನಾಳೆಗೆ ಶುರು ಮಾಡ್ಬೋದು. ಏನು ಬಾಜಿ?
ಹೌದು, ದುಡ್ಡಿದೆ, ನಾಳೆಗೆ ಸ್ಟಾರ್ಟ್ ಮಾಡ್ಬೋದು.
ದುಡ್ಡಿದ್ರೆ ನಾಳೆಗೆ ಬಪ್ಪ ಸುತ್ತ ಪಿಲ್ಲರ್ ಗುಂಡಿ ಹೊಡಿ ಅನ್ಬೋದು.
ಯಾವ್ದಾರ 2 ಕೋಟಿ ಬಂದ್ರೆ ಆ ಕಡೆ ಎಲ್ಲಾರವ ಸ್ಟಾರ್ಟ್ ಮಾಡ್ಬೋದು.
ಹಾಂ,
ನಾಳೆಗೆ ಬರ್ಬೇಕು 2 ಕೋಟಿ ಅಷ್ಟೇ.
ಆಮೇಲೆ ಬಜೆಟ್ ಗೊತ್ತಾಯ್ತಲ್ಲ ಈಗ.
2 ಕೋಟಿ ಬೇಕೀಗ ಮನೆ ಕಟ್ಟಕ್ಕೆ.
ಏನು ಸುತ್ತ ಪಿಲ್ಲರ್ ಹಾಕ್ಬಿಟ್ಟು ತಾರ್ಸಿ ತಿನ್ಸೋದು ಎಷ್ಟು 15 ದಿನ
ಅಷ್ಟು ಅಂತ
ಅದಕ್ಕೆ ಅವ್ರ ಮೈಂಡ್ ಸೆಟ್ಟು ಅಷ್ಟು ಇಷ್ಟರಲ್ಲಿ ಇಲ್ಲ, ಅದಕ್ಕೆ ಮನೆ ಕೆಲ್ಸಕ್ಕೂ ಕೈ ಹಾಕಕ್ಕೆ ಹೋಗಲ್ಲ.
ಆಯ್ತು.
ಮಾಡೋದು ಮಾಡ್ತಾ ದೊಡ್ಡದಾಗೆ ಮಾಡೋದು, ಚಿಕ್ಕದಾಗಿ ಮಾಡೋಕ್ಕಾಗಲ್ಲ.
ಮಾಡಬೇಕು ಅಷ್ಟು ಎಷ್ಟು ಎಲ್ಲ ಇಟ್ಕೊಂಡು ಕೈ ಹಾಕಕ್ಕೆ ಹೋಗಲ್ಲ, ಹಾಕಕ್ಕಾಗಲ್ಲ, ಆದ ಕಾರಣ ಆಗಲ್ಲ. ಓಕೆ, ಇವಾಗ ಅವ್ರಿಗೆ ಮೊದಲು ಕಾಫಿ ಮಾಡ್ಕೊಬಂದು ಕೊಡ್ತೀನಿ. ಅಣ್ಣ ಒಂದು ಸ್ವಲ್ಪ ಫ್ರೀ ಮಾಡ್ಕೊಬಂದು ಕೂತವ್ರೆ, ಮಾತಾಡ್ತಾ ಇರಿ. ಸಾರಿ ಫ್ಯಾಮ್, ಡಿಸಪಾಯಿಂಟ್ ಆಯಿತು ಗೊತ್ತು, ಬಟ್ ಏನು ಮಾಡೋಕ್ಕಾಗಲ್ಲ. ನೋಡ್ತಾ ಇರ್ಬೋದು ಕತ್ಲೆ ಆಗೋಯ್ತು, ಲೈಟ್ ಹಾಕೊಂಡು ಕೂತಿದ್ದೀವಿ ಇವಾಗ. ಲೈಟ್ ಆನ್ ಮಾಡಿಕೊಂಡು ಇವಾಗ ಹೋದರು ಅಣ್ಣ ಮತ್ತು ನನ್ನ ಕರ್ಗು ಇಬ್ಬರು ಕೂಡ. ಟೈಮ್ ಆಗೇ ಹೋಯ್ತು, ಮಾತಾಡ್ಕೊಂಡು ಕೂತ್ಕೊಂಡೇ ಬಿಟ್ಟರು, ಏನು ಮಾಡೋಕ್ಕಾಗಲ್ಲ. ಹೇಳಿದ್ದೆ ಆದಷ್ಟು ಇವತ್ತು ನಿಮ್ಮ ಒಂದಿಷ್ಟು ಪ್ರಶ್ನೆಗಳಿಗೆ ನನ್ನ ಹಸ್ಬೆಂಡ್ ಕಡೆಯಿಂದ ಉತ್ತರ ಸಿಗುತ್ತೆ ಅಂತ. ಏನು ಮಾಡೋದು, ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಹಸ್ಬೆಂಡ್ ಏನು ವರ್ಕ್ ಮಾಡ್ತಿರೋದು, ಏನು ಎತ್ತ, ಇದನ್ನೆಲ್ಲ ಇನ್ನೊಂದು ಸಾರಿ ಯಾವಾಗಲಾದರೂ ಅವರು ಫ್ರೀಯಾಗಿ ಒಳ್ಳೆ ಮೂಡಲ್ಲಿದ್ದಾಗ ಕೂರಿಸ್ಕೊಂಡು ಕ್ವಶನ್ ಆನ್ಸರ್ಸ್ನ ಕೊಡ್ತೀವಿ. ವೆಯ್ಟ್ ಮಾಡ್ತಾಯಿರಿ. ಇವತ್ತು ಆದಷ್ಟು ಟ್ರೈ ಮಾಡಿದೆ ಅಲ್ವಾ. ಇಲ್ಲ, ಒಂದು 15 ಮಿನಿಟ್ಸು 20 ಮಿನಿಟ್ಸ್ ಕುತ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟರು ಪರವಾಗಿಲ್ಲ, ಮಾತಾಡೋಣ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡಿ ಕೂರಿಸ್ಕೊಂಡೆ. ಹಂಗೋ ಹಿಂಗೋ ಸರಿ ಅಂತ ಹೇಳಿ ಏನೋ ಮನ್ಸು ಮಾಡಿ ಕೂತ್ಕೊಂಡ್ರು. ಬಟ್ ಸ್ಟಾಪ್ ಆಯಿತು, ಪರವಾಗಿಲ್ಲ. ಇಷ್ಟರ ಮಟ್ಟಿಗೂ ಒಂದು ನಮ್ಮ ಹಸ್ಬೆಂಡ್ ಕಡೆಯಿಂದ ಬಿಹೇವಿಯರ್ ಹೆಂಗಿರುತ್ತೆ ಅನ್ನೋದನ್ನು ನಾನು ಶೇರ್ ಮಾಡಿದ್ದೀನಿ, ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಹಾಗೆ ಕೆಲವೊಬ್ಬರಿಗೆ ಅವರು ಯಾಕೆ ಆ ರೀತಿನಲ್ಲಿ ಮಾತಾಡೋದು, ಅವ್ರ ವಾಯ್ಸಲ್ಲಿ ಏನು ಪ್ರಾಬ್ಲಮ್ಮು ಅದನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಎಲ್ರಿಗೂ ಅರ್ಥ ಆಗೋರ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ ಅಷ್ಟೇ ಫ್ಯಾಮ್, ಏನಿಲ್ಲ. ಅವ್ರು ತುಂಬ ಅಂದರೆ ತುಂಬ ಹಾರ್ಟ್ಲಿ ಸ್ವೀಟ್ ಪರ್ಸನ್ ಅಂತಲೇ ಹೇಳ್ಬೋದು. ಯಾರಿಗೂ ಕೆಟ್ಟದಾಗಿ ಮಾತಾಡೋಕ್ಕೋಗಲ್ಲ, ಕೆಟ್ಟದಾಗಿ ಯೋಚನೆ ಮಾಡೋಕ್ಕೋಗಲ್ಲ. ಯಾರಿಗೇನು ಅನ್ಬೇಕು ಅನಿಸುತ್ತೆ, ಯಾರಿಗೇನು ಹೇಳಬೇಕು ಅನಿಸುತ್ತೆ ಅದನ್ನು ಅವರು ಡೈರೆಕ್ಟಾಗೇ ಹೇಳ್ತಾರೆ, ಬಿಟ್ಟಾಕ್ಬಿಡ್ತಾರೆ ಅಷ್ಟೇ. ಬೇರೆಯವ್ರ ಥರ ಮೇಲೆಗಡೆ ಮೆತ್ತಗೆ ಸಮಾಧಾನದಲ್ಲಿ ನೈಸಾಗಿ ಮಾತಾಡಿ ಒಳಗಡೆ ಕತ್ತಿ ಮಸೀತಾ ಇರಲ್ಲ, ಅದೊಂದು ಬುದ್ಧಿ ಇಲ್ಲ. ಹಂಗಾಗಿ ವಾಯ್ಸ್ ಕಟ್ಕೊಂಡು ಏನೂ ಆಗಬೇಕಾಗಿಲ್ಲ. ಮನಸ್ಸು ಇಂಪಾರ್ಟೆಂಟ್ ಆಗುತ್ತೆ ಮನುಷ್ಯನಿಗೆ. ಮನಸ್ಸೊಂದು ಶುದ್ಧವಾಗಿದ್ದರೆ ಭಗವಂತನ ಮೆಚ್ಚೋಕ್ಕಾಗೋದು ಅಲ್ವಾ? ಅದು ಹುಟ್ಟಿನಿಂದ ಬಂದಿರೋದು ವಯಸ್ಸು, ಏನು ಮಾಡೋಕ್ಕಾಗಲ್ಲ. ಅವ್ರು ಏನೇ ಪ್ರೀತಿಯಿಂದ ಮಾತಾಡಿದ್ರು, ದುಃಖದಲ್ಲಿ ಮಾತಾಡಿದ್ರು ಎಲ್ರಿಗೂ ಹಂಗೇನೆ ಅನಿಸುತ್ತೆ. ಆದರೆ ಅವ್ರನ್ನ ಚೆನ್ನಾಗಿ ಅರ್ತಿರೋರ್ಗೆ ಬೆರ್ತಿರೋರ್ಗೆ ಗೊತ್ತಿರುತ್ತೆ ಅವ್ರು ಹೆಂಗೆ, ಅವರ ಬಿಹೇವಿಯರ್ ಏನು, ಅವ್ರ ಮನಸ್ಸೆಂಥದ್ದು ಅಂತ. ಅಷ್ಟು ಸಾಕು. ಇಷ್ಟು ಇವತ್ತಿನ ಸದ್ಯದ ಒಂದು ವ್ಲಾಗ್ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ, ತಕ್ಕ ಮಟ್ಟಿಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮುಂದಿನ ಪ್ರಶ್ನೆಗಳನ್ನ ನನ್ನ ಹಸ್ಬೆಂಡ್ ಕಡೆಯಿಂದ ನೀವೆಲ್ಲರೂ ಯಾವ ರೀತಿ ಪ್ರಶ್ನೆನ ಕೇಳ್ತೀರ, ನಾನು ಎಲ್ಲ ಒಂದು ಕಮೆಂಟ್ಗಳನ್ನು ನಿಜವಾಗ್ಲೂ ನೋಡಿಬಿಟ್ಟು ಆರಿಸಿ ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಪ್ರಶ್ನೆಗಳಿಗೂ ನನ್ನ ಹಸ್ಬೆಂಡ್ ಕಡೆಯಿಂದ, ನನ್ನ ಕಡೆಯಿಂದ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ, ಕೊಟ್ಟೇ ಕೊಡ್ತೀವಿ ಒಂದಿನ ಫ್ರೀ ಮಾಡ್ಕೊಂಡು ಖಂಡಿತವಾಗ್ಲೂ. ನೀವೀಗ ಹಾಕೋ ಕ್ವಶನ್ಸ್ಗಳಿಗೆಲ್ಲ ನಾಳೆನೇ ಉತ್ತರ ಕೊಡಲಿಲ್ಲ ಅಂತ ಅಂದರೂ ಸದ್ಯದಲ್ಲೇ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೀವಿ. ನಿಮ್ಮ ಒಂದು ಪ್ರಶ್ನೆಗಳು, ನಿಮ್ಮ ಒಂದು ಒಪಿನಿಯನ್ಗಳೇನಾದರೂ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ನಾನು ಅದಕ್ಕೆಲ್ಲ ಹಸ್ಬೆಂಡ್ ಕಡೆಯಿಂದ ಮತ್ತು ನನ್ನ ಕಡೆಯಿಂದ ಉತ್ತರ ಕೊಡೋದಕ್ಕೆ, ಕೊಡಿಸೋದಕ್ಕೆ ಆದಷ್ಟು ಪ್ರಯತ್ನನ ಪಡ್ತೀನಿ. ನಿಮ್ಮೆಲ್ಲರ ಪ್ರಶ್ನೆ ಏನಿರುತ್ತೆ ಅಂತ ನೋಡಿಕೊಂಡು, ಓಕೆನಾ? ಏನು ಕೇಳಬೇಕು ಅಂದ್ಕೊಂಡಿದ್ದೀರಾ? ಹಾಗೆ ನನ್ನ ಹಸ್ಬೆಂಡ್ಗೆ ನಿಮ್ಮ ಕಡೆಯಿಂದ ಯಾವುದಾದ್ರೂ ಪ್ರಶ್ನೆ ಇದ್ದರೆ, ನನಗೆ ಯಾವುದಾದ್ರೂ ಪ್ರಶ್ನೆ ಇದೆ, ಖಂಡಿತವಾಗ್ಲೂ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ಉತ್ತರನ ಕೊಡೋದಕ್ಕೆ ಪ್ರಯತ್ನ ಪಡೋದಲ್ಲ, ಉತ್ತರ ಕೊಟ್ಟೇ ಕೊಡ್ತೀವಿ ಖಂಡಿತವಾಗ್ಲೂ. ಹಸ್ಬೆಂಡ್ನ ಕೂರಿಸ್ಕೊಂಡು ಕೊಡಿಸೇ ಕೊಡಿಸ್ತೀನಿ, ಆಯಿತಾ? ಅದೇ ಹೇಳ್ದಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಎಲ್ಲರ ಪ್ರಶ್ನೆಗಳು ಹಾಕಿ ಉತ್ತರನ ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ, ಒಂದೊಳ್ಳೆ ವಿಡಿಯೋಂದಿಗೆ ಸಿಗ್ತೀನಿ ಅಂತ ಈಗ ಈ ಒಂದು ವೀಡಿಯೋಗೆ ಹೇಳ್ತಿದ್ದೀನಿ. Tata, bye bye and love you all.